ಗೊತ್ತಿಲ್ಲ.
ನಮಸ್ಕಾರ ಸರ್.
ನಮಸ್ತೆ.
ನಮಸ್ತೆ.
Madam hi.
Hi.
Madam hi, ಹೇಗಿದ್ದೀರಾ ಎಲ್ಲ?
Hi hi hi, ನಮಸ್ತೆ. ಚೆನ್ನಾಗಿ, ನಾವು ಚೆನ್ನಾಗಿದ್ದೀವಿ.
ಸೂಪರ್.
ಮೇಡಮ್, ಲಾಸ್ಟ್ ನಮ್ಮದು ಮಾದೇವ ಇಂಟರ್ವ್ಯೂ ಒನ್ ಮಿಲಿಯನ್ ಹೋಗಿತ್ತು,
ಹೌದು ಹೌದು, ಇದು ಟೂ ಮಿಲಿಯನ್ ಹೋಗುತ್ತೆ.
ಒನ್ ಬಿಲಿಯನ್
ಒನ್ ಮಿಲಿಯನ್ ಹೋಗಿತ್ತು ಸರ್.
One million,
ಓ
ಸೊ ಇದನ್ನು ಸಕ್ಸಸ್ಫುಲ್ಲಾಗಿ ಮಾಡೋಣ ಅಂತ.
ಟೂ ಮಿಲಿಯನ್ ಹೋಗ್ಲಿ, ಟೂ ಮಿಲಿಯನ್ ಪ್ಲಸ್ ಹೋಗ್ಲಿ.
ಈಗ ಇಂಟರ್ವ್ಯೂ ಸ್ಟಾರ್ಟಿಂಗಲ್ಲೇ ಈ ಸಿನಿಮಾದಲ್ಲಿ ನೀವು ರಿಪೋರ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಒಂದು ಟಾಸ್ಕ್ ಮಾಡೋಣ ಅಂತ ನಾನು ಅನ್
ಬೇಡಪ್ಪ, ನಂಗೆ ನಿಜವಾಗ್ಲೂ ಆಗಲ್ಲ ನನಗೆ.
ಅವ್ರನ್ನ ಇಂಟರ್ವ್ಯೂ ಮಾಡಿಬಿಡಿ ಅಂತ ತಾನೆ?
ಹೌದು,
ಇಲ್ಲ, ಟೂ ಮಿಲಿಯನ್ಸ್ ಹೋಗ್ಬೇಕಲ್ಲ.
ಹಾಂ, ಇಲ್ಲ ಒಂದು ಚಿಕ್ಕದಾಗಿ ಮಾಡೋಣ ಮೇಡಮ್.
ಅಯ್ಯೋ ಏನು ಟಾಸ್ಕ್, ನಾನು ನಿಮ್ಗೆ ಇಂಟರ್ವ್ಯೂ ಮಾಡೋದು.
ಇಲ್ಲ ಇಲ್ಲ, ಹಾಂ ಹಾಂ
ನಿನ್ನೆ ನಿಮಗೆ ನಾನು ಒಂದು ಹೇಳಿದ್ದೆ, ನಿನ್ನೆ ಸೆಲೆಬ್ರಿಟಿ ಶೋ ಅಲ್ಲಿ ಸಿಕ್ಕಿದ್ರು, ಮೇಡಮ್ ನಾಳೆ ಸಿಗ್ತೀವಿ ಅಂದಿದ್ರು. ಸೊ ನಾನೇನು ಹೇಳಿದೆ, ನಿಮಗೆ ನಾವು ಇಂಟರ್ವ್ಯೂ ಮಾಡ್ತೀವಿ ನಾಳೆ ಅಂತ. So Ajay sir, start shooting questions.
So ಹೇಳಿ, ಇವಾಗ ಟ್ರೈಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಅಜಯ್ ಅವರ ಈ ಒಂದು ಹೊಸ ಲುಕ್, ಈ ಥರದೊಂದು ಪರ್ಫಾರ್ಮೆನ್ಸು ಏನು ಅನ್ನಿಸ್ತಾ ಇದೆ ನಿಮ್ಗೆ ನೋಡಿ?
ಹ್ಞೂ ಸರ್, ಖುಷಿ ಆಗ್ತಾ ಇದೆ.
ಹೆಂಗ ಅನಿಸ್ತಿದೆ? ಆ ಆನ್ಸರ್ ಮಾಡಿ. ಇದು ಇದು ಇದು
ಏನು ಇಷ್ಟ ಆಯ್ತು ನಿಮಗೆ ಟೀಸರಲ್ಲಿ?
ಟೀಸರಲ್ಲಿ ಡಿಫ್ರೆಂಟ್ ಅಜಯ್ ರಾವ್ ಅವ್ರನ್ನ ನೋಡಿದ್ವಿ, ಅದೊಂದು ಇಷ್ಟ ಆಯಿತು.
ಹಾಂ ಹಾಂ,
ಇಷ್ಟು ದಿನ ನಮ್ಮ ಪಕ್ಕದ ಮನೆ ಹುಡುಗ, ನಮ್ಮ ಮನೆ ಹುಡುಗ ಅನ್ನೋ ಇಮೇಜ್ ಇತ್ತು. ಆ ಇಮೇಜಿಂದ ಆಚೆ ಬಂದು ಫುಲ್ ಡಿಫ್ರೆಂಟಾಗಿ ಇವರೇನಾ ಅಜಯ್ ಅನ್ನೋ ಥರ ಕ್ಯಾರೆಕ್ಟರ್ ಇದೆ ಅಂತ ಅನಿಸ್ತು.
ನೈಸ್. ಅವ್ರ ಬಗ್ಗೆ ಏನು ಅನಿಸ್ತು, ಅವ್ರ ಕ್ಯಾರೆಕ್ಟರ್ ಸೋನಲ್ ಅವ್ರದ್ದು?
ಅವರು ಅದೇ ಒಂಥರ ಅದೇ ರಿಪೋರ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದು ಹತ್ರ ಆಯಿತು. ನಮ್ಮ ಸಂಬಂಧಿಕರ ಕ್ಯಾರೆಕ್ಟರ್ ಮಾಡಿದ್ದಾರೆ, ಇಷ್ಟು ದಿನ ನಾವು ಮಾಡ್ತಾಯಿದ್ವಿ, ಇವಾಗ ಅವ್ರು ಮಾಡಿದ್ದಾರೆ ಅಂತ.
ನಾನು ನಿಮ್ಮ ಜಾಗಕ್ಕೆ ಬಂದು ಕೂತಿದ್ದೀನಿ ಅಂತ.
ಆಮೇಲೆ ಧನ್ಯ ಅವರು, ಹಾಂ, ಅವ್ರನ್ನ ಅವ್ರನ್ನ ನೋಡಿ ಅನ್ನಿಸ್ತು, ಏನು ಟ್ವಿಸ್ಟ್ ಏನಾದರೂ ಇದೆ
ನನ್ನ ಕ್ಯಾರೆಕ್ಟರ್?
ಅವ್ರದ್ದು ಏನು ಗೊತ್ತೇ ಆಗಿಲ್ಲ ಸರ್ ಆ್ಯಕ್ಚುಲಿ.
ಅನ್ನಿಸ್ತಾ?
ಒಂದು ಎರಡು ಕಡೆ ಬರ್ತಾರೆ, ಒಂದು ಕಡೆ ಶಾಕ್ ಆಗ್ತಾರೆ. ಸೊ ಏನು ಅಷ್ಟೊಂದು ಹ್ಞೂ ಹ್ಞೂ
ಅಲ್ಲಿ ಇಂಟರೋಗೇಷನ್ ರೂಮ್ ಥರ
ಹಾಂ
ಸೊ ಹಾಗೆ ಏನು ಅಷ್ಟೊಂದು ಸುಳಿ ಸಿಗಲಿಲ್ಲ ನಿಮ್ಮ ಕ್ಯಾರೆಕ್ಟ್ರಲ್ಲಿ.
ಹ್ಞೂ,
ಸೊ ಏನು ಅನ್ಸುತ್ತೆ ಸರ್ ನಿಮಗೆ ಸಿನಿಮಾ ಬಗ್ಗೆ? ಅಂದರೆ ಇವಾಗ ಟ್ವೆಂಟಿ ಫಸ್ಟ್ಗೆ ರಿಲೀಸ್ ಆಗ್ತಿದೆ ಸಿನಿಮಾ.
ಹ್ಞೂ
ಸೊ
ಯಾಕೆ
ಹಿಂಗೆ ಕುತೂಹಲ
ಜನರು
ಜನ ಬಂದು ನೋಡಬೇಕು ಸಿನಿಮಾನ ಅಂತ
ಇದೆಯಾ? ಯಾ
ಜನರು ಅಜಯ್
ಹೇಳಿ ನೀವು.
ಥಿಯೇಟರ್
ಸರ್ನ ಈ ಓಕೆ ನೀವು ಹೇಳ್ದಂಗೆ ಇವತ್ತವರೆಗೂ ನಾವು ಒಂದು ಚಾಕ್ಲೇಟ್ ಬಾಯ್ ಇದ್ರಲ್ಲಿ ನೋಡಿ ನೋಡಿದ್ದೀವಿ.
ಹ್ಞೂ
ಈ ಸಿನಿಮಾ ನೋಡಿದ್ಮೇಲೆ how do you think people will take?
ಅದೇ ತಗೊಬೋದು ಅಂತ ಅನಿಸುತ್ತೆ. ಡಿಫ್ರೆಂಟಾಗಿ ಕೆಲವೊಬ್ರು ಆಡಿಯನ್ಸಿಗೆ ನೋಡ್ಬೇಕಂತ ಇರುತ್ತೆ.
Hmm
ಅಂದರೆ ಇವತ್ತು ಡಿಫ್ರೆಂಟ್ ಏನು ಕೊಡ್ತೀರಾ ಅನ್ನೋದೇ ಮ್ಯಾಟ್ರ್ ಇರೋದು. ಎಲ್ಲ ನೋಡ್ಬಿಟ್ಟಿದ್ದಾರೆ ಇಷ್ಟು ದಿನದಿಂದ.
correct.
ಸೊ ಹೆಂಗಿರುತ್ತೆ ಏನೋ, ಹೆಂಗೆ ತೊಗೊತಾರೆ ನೋಡಬೇಕು. ಟ್ವೆಂಟಿ ಫಸ್ಟ್ ಗೊತ್ತಾಗುತ್ತೆ.
ನಿಮ್ಮ ಸ್ಟೈಲಲ್ಲಿ ಸರ್ ಆಡಿಯನ್ಸ್ಗೆ ಥಿಯೇಟರ್ಗೆ ಇನ್ವೈಟ್ ಮಾಡಿ.
ಇಷ್ಟು ಬೇಗ ಮುಗಿಸಿದ್ರು interview, so thank you.
Invite ಮಾಡಿ ಸರ್, ನಾವು ನಿಮ್ಮ ಸ ನಮ್ಮ ಸಿನಿಮಾ radheyaಗೆ ನಿಮ್ಮ ಸ್ಟೈಲಲ್ಲಿ.
ಅದೇ ಟ್ರೈಲರ್ ನೋಡಿದ್ದೀರಾ, ಸಾಂಗ್ಸ್ ನೋಡಿದ್ದೀರಾ, ಇಷ್ಟ ಆದರೆ ಬಂದು ನೋಡಿ ಸಿನಿಮಾ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬೇಕಷ್ಟೇ.
ಆಯ್ತು ಆಯ್ತು ಅನಿಲ, ಒಂದು ಇಂಟರ್ವ್ಯೂ ಆಯ್ತು. ನೆಕ್ಸ್ಟ್ ಚೆನ್ನಾಗಿತ್ತು. ನಿನ್ನೆ ಅವ್ರಿಗೆ ಹೇಳಿದ್ದೆ ಸರ್ ನಾನು, ನಿನ್ನೆ ನಾವು ಬಂದಾಗ ನಾಳೆ ನಾವು ನಿಮ್ಗೆ ಇಂಟರ್ವ್ಯೂ ಮಾಡ್ತೀವಿ ಅಂತ ಹೇಳಿದ್ದೆ ಅಲ್ಲಿ.
ಹೌದಾ?
ಅದೇ ಇಂಟರ್ವ್ಯೂ ಪ್ರಶ್ನೆ ಕೇಳೋಕ್ಕಿಂತ ಉತ್ತರ ಕೊಡೋದು ತುಂಬ ಕಷ್ಟ, ಅದು ನನ್ಗೆ ಅನುಭವ ಆಗಿದೆ. ಒಂದು ಇಂಟರ್ವ್ಯೂ ಇದೇ ಥರ ಮಾಡಿದ್ರು.
ಅದೇ ಮೇಡಮ್, ಇವಾಗ ಒಂದು ಚಿಕ್ಕದಾಗಿ ಒಂದು ಟಾಸ್ಕ್ ಮಾಡ್ಸೋಣ ಅಂತ ಬಂದಿದ್ದೀನಿ, ಓಕೆನಾ?
ಹ್ಞೂ ಹ್ಞೂ
ಇವಾಗ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಾನು.
ಹ್ಞೂ
ಸರ್, ನಿಮ್ಮ ಕ್ಯಾರೆಕ್ಟ್ರು ನೇಮೇನು ಸಿನಿಮಾದಲ್ಲಿ?
Radheya.
Radheya ನಾನು. ಸೊ radheya ಸೀರಿಯಲ್ ಕಿಲ್ಲರು ಸಿಕ್ಕಿ ಸಿಕ್ಬಿದ್ದಿದ್ದಾನೆ ಈಗ ವಿಜಯನಗರ ಪೊಲೀಸ್ ಸ್ಟೇಷನ್ ಅಂತ ಅನ್ಕೋಣ, ಅಲ್ಲಿಗೆ ಸಿಕ್ಬಿ ಪೊಲೀಸರು ಹಿಡಿದಿದ್ದಾರೆ ಅವ್ರನ್ನ.
ಹ್ಞೂ ಅಮ್ಮ ನನಗೆ
ನಾನೀಗ ನ್ಯೂಸು, ನಾನು ಆ್ಯಂಕರು, ನೀವು ರಿಪೋರ್ಟರು, ಕ್ರೈಮ್ ರಿಪೋರ್ಟ್ರು ನೀವು.
ಅಯ್ಯೋ ಆಗಲ್ಲ ನನಗೆ ನಿಜವಾಗ್ಲೂ.
ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳಿ ಮೇಡಮ್. ತಮಾಷೆಯಾಗಿರುತ್ತೆ, ಮಾಡಿ ನೀವು.
ಅಯ್ಯೋ, you can you just be with me please for this?
Yes yes, ನಾ
ಆ ಇಬ್ಬರು ರೇಟ್.
ಇಬ್ರು ರಿಪೋರ್ಟರ್ಸ್ ಅಲ್ಲ, ನಾನು ಮೈಕ್ ಇಟ್ಕೊ, ಇಬ್ರು ರಿಪೋರ್ಟರ್ಸ್ ಇದ್ದೀವಿ.
ಮೈಕ್ ಇಟ್ಕೋತೀನಿ ಬೇಕಿದ್ರೆ.
ಹಾಂ
ಅಯ್ಯೋ,
ನಂಗೆ ನಿಜವಾಗ್ಲೂ ಇದೆಲ್ಲ ಆಗಲ್ಲ. ಹಾಂ
You have to use ಪ್ರಮುಖವಾಗಿ. ಅಂದ್ರೆ ಈಗ ಏನೇ ಕ್ವಶನ್ ಕೇಳಿದ್ರೆ ನೋಡಿ ಪ್ರಮುಖವಾಗಿ ಏನಾಗ್ತಾ ಇದೆ ಅನ್ನೋದು ಪ್ರಮುಖವಾಗಿ ಯೂಸ್ ಮಾಡಬೇಕು.
ಅದು ಶೂ ಅವಾಗವಾಗ.
ಓಕೆ, ಇವಾಗ ನೀವು ಅಲ್ಲಿಂದ ಕೇಳೋದು, ನಾವು ಇಬ್ರು ಇಲ್ಲಿಂದ ಆನ್ಸರ್ ಮಾಡೋದು.
ಆ
ಹೌದು,
ತಗೊಳ್ಳಿ ಮೈಕ್, ಇಬ್ರು ಎರಡು ರಿಪೋರ್ಟರ್ಸ್ ಇದ್ದೀವಿ, ಕಮಾನ್.
ಲೈವ್ ಇದೆ
ಇದೀಗ ಬಂದ ಬಿಸಿ ಬಿಸಿ ಸುದ್ದಿ,
ಕರೆಕ್ಟ್.
ಅಲ್ಲ.
ಮೂವತ್ತೈದು ಕೊಲೆ ಮಾಡಿದ್ರು.
ನೋಡಿದ್ರ, ನಾನು ಹೇಳ್ದಲ್ಲ ಅವ್ರು ಚೆನ್ನಾಗಿ ಹೇಳ್ತಾರಂತ. ಓಕೆ, ಕೇಳಿ ನೀವು ಅಲ್ಲಿಂದ.
ನಮಸ್ಕಾರ, ಈಗಿನ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. radheya ಅನ್ನೋ ಒಬ್ಬ ವ್ಯಕ್ತಿಯನ್ನ ವಿಜಯನಗರ ಪೊಲೀಸ್ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಸೀರಿಯಲ್ ಕಿಲ್ಲರ್ ಇವನು, ಸಿಕ್ಕಾಪಟ್ಟೆ ಬೆಂಗಳೂರಲ್ಲೆಲ್ಲ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದ. ನಮ್ಮ ಲೇಡಿ ರಿಪೋರ್ಟರ್ ಇದ್ದಾರೆ ಇಬ್ಬರು, ಮಾತಾಡ್ಸೋಣ. ಸೋನಾಲ್ ಅವರಿದ್ದಾರೆ. ಸೋನಾಲ್ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳ್ತಾ ಇದೆಯಾ?
ಇಲ್ಲ,
ಫಸ್ಟ್ ಇದು ಹೌದಾ ಇಲ್ವಾ? ಫಸ್ಟ್ ಸ್ವಲ್ಪ ಹೌದು ಹೌದು. ಆ ಒಂದ್ ಸೆಕೆಂಡ್ ಲೇಟ್ ಆಗ ಇವಾಗ ಕಂಟಿನ್ಯೂ ಮಾಡಿ, ಆಮೇಲೆ ಗೊತ್ತಾಗಲ್ಲ ನನಗೆ.
ಓ ಲ್ಯಾಗು.
ಧನ್ಯ ಅವರು ಕೂಡ ಇದ್ದಾರೆ. ಧನ್ಯ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳ್ತಾ ಇದೆಯಾ?
ಅದು ಸ್ವಲ್ಪ ಲ್ಯಾಗ್ ತಗೊಳ್ಳಿ.
ಹಾ, ಕೇಳಿಸ್ತಾ ಇದೆ ಸರ್. ಇವಾಗ radheya ಅನ್ನೋರು ಆಲ್ಮೋಸ್ಟ್ ತರ್ಟಿ ಫೈವ್ ಮರ್ಡರ್ಸ್ ಮಾಡಿದ್ದಾರೆ. ಅವ್ರನ್ನ ತುಂಬ ತುಂಬ ವರ್ಷಗಳಿಂದ ಪೊಲೀಸ್ ಅವ್ರನ್ನ ಹುಡುಕ್ತಾನೆ ಇತ್ತು ಅಂತ ನಮ್ಮೆಲ್ರಿಗೂ ಗೊತ್ತು. ಸೊ ಅವರು ನಿನ್ನೆ ರಾತ್ರಿ ಎಂಟೂವರೆಯಲ್ಲಿ ಯಾವುದೋ ಒಂದು ಶಿವಸಾಗರ್ ಹತ್ರ ಕಾಫಿ ಕುಡಿತಾ ಇದ್ರು, ಅಲ್ಲಿ <laughs> ಸಿಕ್ಕಾಕೊಂಡಿದ್ದಾರೆ. ಮಂಗಳೂರು ಬನ್ಸು ಕಾಫಿ ಕುಡಿತಾ ಇದ್ರು, ಪೊಲೀಸ್ ಅವ್ರನ್ನ ಎತ್ತಕೊಂಡೋಗಿ ಜೈಲ್ಗೆ ಹಾಕಿದ್ದಾರೆ. ಇವಾಗ ಇನ್ಮೇಲೆ ಇಂಟ್ರಾಗೇಷನ್ ಎಲ್ಲ ಶುರು ಆದ್ಮೇಲೆ ಗೊತ್ತಾಗುತ್ತೆ ಅವ್ರು ಯಾಕೆ ಈ ಕೊಲೆಗಳನ್ನ ಮಾಡಿದ್ರು, ಅವ್ರು ಯಾವಾಗ ಶುರು ಮಾಡಿದ್ರು, ಅವ್ರ ಕತೆಗೇನು ಅಂತ ಎಲ್ಲ ಗೊತ್ತಾಗುತ್ತೆ. ಬಟ್ ಫುಲ್ ರಿಪೋರ್ಟ್ ನಮಗೆ ಟ್ವೆಂಟಿ ಫಸ್ಟ್ ನವೆಂಬರ್ ಸಿಗುತ್ತೆ ಅಂತ ಅನ್ಸುತ್ತೆ.
So nice, I said she can do it well. ಎಷ್ಟು ಚೆನ್ನಾಗಿ ಮಾಡಿದ್ರು.
ಈಗ ಸೋನಲ್ ಅವರು ಇಷ್ಟು ಇಷ್ಟು ದಿನದಿಂದ ಯಾಕೆ ಸಿಕ್ಕಿರ್ಲಿಲ್ಲ, ಯಾಕೆ ಅವ್ರನ್ನ ಹಿಡಿಯೋಕ್ಕೆ ತುಂಬ ಕಷ್ಟ ಆಯಿತು ಅಂತ ನಿಮ್ಗೆ ಅನ್ಸುತ್ತೆ?
ಅಯ್ಯೋ
ಒಂದು ಟೈಮ್ ತೊಗೊಂಡಿದೆ, ತುಂಬ ಟೈಮ್ ತೊಗೊಂಡಿದೆ, ಯಾಕೆ ಅನ್ಸುತ್ತೆ ನಿಮಗೆ?
ಹ್ಮ್ ಅದೇ ಅದೇ ಸರ್, ಗೊತ್ತಿಲ್ಲ ಇಲ್ಲಿ ಎಲ್ಲ ಇನ್ನ
ಗೊತ್ತಿಲ್ಲ ಅಂದರೆ ಸ್ವಲ್ಪ ವಿಚಾರಿಸಿ ಕೇಳಿ.
ಏ ನೀವು ಹಂಗೆಲ್ಲ ಯಾರು ಮಾತಾಡಲ್ಲ, ಗೊತ್ತಿಲ್ಲ ಅಂತ ಭಯ ಎಲ್ಲ ಯಾರು, ನನ್ ಸುಮ್ಮನೆ ಅದಕ್ಕೆ ಹೇಳ್ದೆ I'm bad at it ಅಂತ.
ಕೆಲಸ ಕೊಟ್ಟಿದ್ದೀವಿ ಅದಕ್ಕೋಸ್ಕರ ನಿಮಗೆ.
ಪ್ರಮುಖವಾಗಿ ಹೇಳ್ಬೇಕು.
ಹಾಂ
ಪ್ರಮುಖವಾಗಿ ಏನಂತಂದ್ರೆ ಇಲ್ಲಿ ಬಂಧಿಸಿದ ಮೇಲೆ ಇಲ್ಲಿ ಜನ ಸೇರಿ
ಆ ಜನ ಓ ಪ್ರಮುಖವಾಗಿ is the word.
ಆ ಪ್ರಮುಖವಾಗಿ ಅದು ಹೇಳಲೇಬೇಕಂತ.
ಕರೆಕ್ಟು,
ಮುಗಿತಪ್ಪ, ನಾನು ವೆರಿ ಬ್ಯಾಡ್ ಅಟ್ it ಅಪ್ಪ, ಪ್ಲೀಸ್.
ಸರಿ ಮೇಡಮ್,
ಅದೊಂದು ಅಂತೂ ಅಬ್ಸರ್ವ್ ಮಾಡ್ತೀನಿ ನಾನು. ಲ್ಯಾಗ್ ಆಗಿ ತಗೋತಾರೆ ಗೊತ್ತಾ, ಅಲ್ಲಿಂದನೂ ಲ್ಯಾಗ್ ಇರುತ್ತೆ, ಇಲ್ಲಿಂದ ಒಂದ್ ಸೆಕೆಂಡ್ ಲ್ಯಾಗ್ ಇರುತ್ತೆ.
ಸಖತ್ ಮಜಾ ಆಯ್ತು ಅದು ಮಾತ್ರ.
ಸೂಪರ್ ಸೂಪರ್ ಸರ್. ಹಳೆ ಸಿನಿಮಾದಲ್ಲಿ ವೈರಿ ಅಂದರೆ ರೌಡಿಗಳನ್ನು, ಕ್ರಿಮಿನಲ್ಸ್ಗಳನ್ನು ಜೈಲ್ಗೆ ಹಾಕ್ಸಿದ್ರಿ. ಈಗ ನೀವೇ ಕ್ರಿಮಿನಲ್ ಆಗಿಬಿಟ್ಟಿದ್ದೀರಲ್ಲ, ಹೆಂಗೆ ಅಂತ?
ಅಯ್ಯೋ,
ಆ್ಯಕ್ಟರ್ ಅಷ್ಟೇ, ಸಿನಿಮಾ ಪಾತ್ರ.
ಹ್ಞೂ
ಹಂಗಿದ್ದೆ ಹಿಂಗಾದೆ ಅಂತ ಹೋಲ್ಸೋಕ್ಕಾಗಲ್ಲ, ಯಾಕಂದ್ರೆ ಆ ಸಿನಿಮಾನೇ ಬೇರೆ, ಈ ಸಿನಿಮಾನೇ ಬೇರೆ.
ಹ್ಞೂ
ಆ ಪಾತ್ರಧಾರಿಗಳು ಆ ಸಿನಿಮಾದಲ್ಲಿ ಅರೆಸ್ಟ್ ಮಾಡಿಸೋಂಥ ಪಾತ್ರ, ಈ ಸಿನಿಮಾದಲ್ಲಿ ಅರೆಸ್ಟ್ ಆಗುವಂಥ ಪಾತ್ರ, ಎರಡೂ ಮಜಾ ಕೊಟ್ಟಿದೆ. ಎರಡಕ್ಕೂ ಒಂದು ಅರ್ಥ ಇದೆ, ಎರಡಕ್ಕೂ ಎಥಿಕ್ಸ್ ಇದೆ, ಇದು ಎರಡಕ್ಕೂ ಬಹುಶಃ ಕೆಲವೊಂದು ಅಡಗಿರ್ತಕ್ಕಂಥ ಅದರದ್ದೇ ಆದಂಥ ಮೌಲ್ಯತೆಗಳು ಈ ಸಿನಿಮಾನಲ್ಲಿದೆ.
ಹ್ಞೂ ಹ್ಞೂ
ಇಬ್ಬರು ಹೀರೋಸೆ.
ಹ್ಞೂ ಹ್ಞೂ
ಈಗ ಮಹಾತ್ಮ ಗಾಂಧಿನೂ ಒಂಥರದ ಹೋರಾಟಗಾರರು, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಕೂಡ ಒಂದು ರೀತಿಯ ಹೋರಾಟಗಾರರು. ಯಾವ ಹೋರಾಟ ಸರಿ ತಪ್ಪು ಅಂತ ಹೇಳೋದು ಕಷ್ಟ ಆಗುತ್ತೆ. ಆದರೆ ಹೋರಾಟ ಮಾಡ್ತಿರೋದು ನಿಜ, ಹೋರಾಟ ಮಾಡ್ತಿರ್ತಕ್ಕಂಥ ಉದ್ದೇಶ ಒಂದೇ, ಒಳ್ಳೆತನಕ್ಕೆ.
ಹ್ಞೂ ಹ್ಞೂ
ಸೊ ನಾನು ಯಾವುದೇ ಪಾತ್ರ ನಿಭಾಯಿಸಿದ್ರು ಒಂದು ಅರ್ಥ ಇರುತ್ತೆ, ಅದು ಎಲ್ಲೂ ದಾರಿ ತಪ್ಪಿಸೋವಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋದು ನನಗೆ ನಂಬಿಕೆ ಇದೆ.
ಹ್ಞೂ
ಸೊ ಹಾಗಾಗಿ ಎರಡೂ ಖುಷಿ ಕೊಡ್ತದೆ.
ಅಲ್ಲಿ ಶಾಂತಿಯ ಪಾಠ ಹೇಳಿದ್ರಿ, ಇಲ್ಲಿ ಕ್ರಾಂತಿಯ ಪಾಠ ಹೇಳ್ತಾ ಇದ್ದೀರಾ ಹೆಂಗೆ?
Exactly sir. ಆಯಾ ಕಾಲಘಟ್ಟಕ್ಕೆ ಕಾಲಾಯ ತಸ್ಮೈ ನಮಃ ಅಂತಾರಲ್ಲ, ಹಾಗೆ ಆಯಾ ಕಾಲಘಟ್ಟಕ್ಕೆ ಆಯಾ ಸಂದರ್ಭಕ್ಕೆ ಕೃಷ್ಣ ಒಂದಲ್ಲ ಒಂದು ರೀತಿಯಾದಂಥ ರೂಪ ತಾಳಲೇಬೇಕು.
ಹ್ಞೂ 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 ಹ್ಞೂ
ಅದರಲ್ಲಿ ಆ ಥರದ್ದು ರೂಪ, ಇದರಲ್ಲಿ ಈ ಥರದ್ದು ರೂಪ.
ಹ್ಞೂ
how nice.
Madam, ಅವಾಗವಾಗ ನಾವು ಟ್ರಿಪ್ ಹೋಗಿ ಬರ್ತಾ ಇರ್ತೀವಿ ಬೇರೆ ಕಡೆ, ಹಂಗೆ ಟ್ರಿಪ್ಪಿಗೆ ಬಂದಾಗ ಬರ್ತೀರಿ ನೀವು ಕನ್ನಡ ಇಂಡಸ್ಟ್ರಿಗೆ ಅವಾಗವಾಗ.
ಅವಾಗ ಹ್ಞೂ
ಸೊ ಹೆಂಗೆ ಅನ್ನಿಸ್ತಾ ಇದೆ ಈ ಸಲ ಟ್ರಿಪ್ಪು?
ತುಂಬ ಸಂತೋಷ ಆಗ್ತಿದೆ. ಹೇಳಬೇಕು ಅಂದರೆ ಈ ಥರ ಬಂದು ಕನ್ನಡದಲ್ಲಿ ಇಂಟರ್ವ್ಯೂ ಕೊಡೋದೇ ನನಗೆ ಖುಷಿ ಕೊಡ್ತಾ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಹೋದ ತಿಂಗಳೆಲ್ಲ ತೆಲುಗು ಸಿನಿಮಾಗೆಲ್ಲ ಪ್ರಮೋಷನ್ ಮಾಡ್ತಾಯಿದ್ದೆ, ಅದಕ್ಕೆ ಹಿಂದಿನ ಮಲಯಾಳಂ ಮಾಡ್ತಾಯಿದ್ದೆ.
ಹ್ಞೂ
ಇದು ನಮ್ಮೂರಿಗೆ ಬಂದು ನಾವು ಮಾಡೋದು, ನಿಮ್ಮ ನಿಮ್ಮ ಹತ್ರ ಎಲ್ಲ ಮಾತಾಡೋದು, ನಾನು ನಿಮ್ಮ ನಾವೆಲ್ಲ ಮೀಟೇ ಭೇಟಿನೇ ಆಗಿಲ್ಲ ನಿಮ್ಮನ್ನು, ಇವರೆಲ್ಲ ಅಷ್ಟೊಂದು ನೋಡಿದ್ದಾರೆ ನಿಮ್ಮನ್ನು.
ಹೌದು.
ನಂಗೆ ತುಂಬ ಖುಷಿ ಅನಿಸ್ತಿದೆ to get to know this YouTube family.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಇವತ್ತು ಇಂಟರ್ವ್ಯೂನಲ್ಲಿ ಮೀಟ್ ಮಾಡಿದ್ದು ಎಲ್ರಿಗೂ ಸಂತೋಷ ಆಗ್ತಿದೆ.
ಹ್ಞೂ
ಈ ಥರ ಇನ್ನೂ ಬರಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತೆಲ್ಲ I feel very nice.
ಹ್ಞೂ ಹ್ಞೂ ಅದೇ ನೀವು ಬೇರೆ ಭಾಷೆಯಲ್ಲೂ ಸಿನಿಮಾ ಮಾಡಿದ್ದೀರಾ, ಕನ್ನಡದಲ್ಲೂ ಮಾಡಿದ್ದೀರಲ್ಲ.
ಹ್ಞೂ
ಈಗ ಮಾತೃಭಾಷೆಯಲ್ಲಿ ಸಿನಿಮಾ ಮಾಡಿ ಅಂದರೆ ಒಂದು ಕ್ಯಾರೆಕ್ಟರ್ನ ನಾವು ಆ್ಯಕ್ಟ್ ಮಾಡೋಕ್ಕೂ ನಮ್ದಲ್ಲದೆ ಇರೋ ಭಾಷೆಯಲ್ಲಿ ಆ್ಯಕ್ಟ್ ಮಾಡೋಕ್ಕೂ ಹೆಂಗೆ ಅದು ಹೆಂಗೆ ಅನ್ಸುತ್ತೆ ಡಿಫ್ರೆನ್ಸ್ ಅಂತೀಯ?
ಹ್ಞೂ ಹೌದು. ಹ್ಞೂ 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 ನಾನು ನಾನು ಯೋಚನೆ ಮಾಡೋದು ಕನ್ನಡದಲ್ಲಿ. ಸೊ ನಾನು ಯಾವುದೇ ಲ್ಯಾಂಗ್ವೇಜಲ್ಲಿ ಮಾಡಿದ್ರು ಫಸ್ಟು ಕನ್ನಡದಿಂದ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅದು ಮೈಂಡಲ್ಲಿ ಒಂದು ಒಂದು ಕನ್ವರ್ಷನ್ ಆಗುತ್ತೆ.
ಹ್ಞೂ
ಅದು ಇಲ್ಲಿಲ್ಲ ನನಗೆ. ಇಲ್ಲ ಆರಾಮಾಗಿ ಅಂದರೆ ಒಂದು ಡೈಲಾಗ್ಸ್ ನೋಡಿದ ತಕ್ಷಣ ಸ್ವಲ್ಪ ಹತ್ಬಿಡುತ್ತೆ ತಲೆಗೆ, ಯಾಕಂದರೆ ಊರು ಹೊಡೆದಿರ್ತೀವಲ್ಲ ಸ್ಕೂಲಲ್ಲಿ, ಆ ಹ್ಯಾಬಿಟ್ ಹಂಗೆ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸುಲಭ ಆ್ಯಕ್ಚುಲಿ ಕನ್ನಡದಲ್ಲಿ ಡೈಲಾಗ್ಸ್ ಎಲ್ಲ ಹೇಳೋದು ನನಗೆ ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ಯಾಕಂದರೆ ಯಾವಾಗಲೂ ಬೇರೆ ಲ್ಯಾಂಗ್ವೇಜಲ್ಲಿ ನಂಗೆ ಅದೊಂದು ಟಾಸ್ಕು, ಅದನ್ನು ಒಂದು ಬರ್ಕೊಂಡು ನಾನು ಇಂಗ್ಲೀಷಲ್ಲಿ ಬರ್ಕೊಂಡು ಬೈ ಹಾರ್ಟ್ ಮಾಡಿಕೊಂಡು, ಇಲ್ಲ ಅದು ಅದಿರಲಿಲ್ಲ.
ಹ್ಞೂ
ನಾನು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೋದಿತ್ತು.
ಹ್ಞೂ
ಇದೆಲ್ಲ ನಂದು ಸೆಕೆಂಡ್ ನೇಚರು ಡೈಲಾಗ್ಸ್ ಎಲ್ಲ.
ಹ್ಞೂ ಹ್ಞೂ
ಸೊ ತುಂಬ ಮಜಾ ಮಾಡಿದೆ.
ಹ್ಞೂ ಮೇಡಮ್, ಇದರಲ್ಲಿ <clears throat> ಒಂದು ಕಡೆ ಮಾಸು, ಒಂದು ಕಡೆ ಲವ್ವು ಎಲ್ಲ ಇದೆ. ನಂಗೆ ಏನು ಅನಿಸ್ತು ಅಂದರೆ ಅಜಯ್ ಸರು ಗನ್ನಲ್ಲಿ ಶೂಟ್ ಮಾಡ್ತಾ ಇದ್ದಾರೆ, ನೀವು ಕಣ್ಣಲ್ಲಿ ಶೂಟ್ ಮಾಡ್ತಿದ್ದೀರಾ ಅಂತ.
ಅಷ್ಟೇ
ಹ್ಮ್ ಪಂಚ್
ಅಬ್ಬಬ್ಬಬ್ಬಬ್ಬಬ್ಬ, ಎಂಥ ಡೈಲಾಗ್.
ಅಷ್ಟೇ, ಕಣ್ಣಲ್ಲೇ ಶೂಟ್ ಮಾಡೋದು.
ಹ್ಞೂ ಏನೇನು ಮಾಡಿದ್ದೀರಾ? ಎಷ್ಟು ಜನ ಶೂಟ್ ಮಾಡಿದ್ದೀರಿ ನೀವು?
ಒಬ್ಬರೇ ಸರ್.
<laughs>
Radheyaದಲ್ಲಿ ಇವರೊಬ್ಬರಿಗೆ ಅಷ್ಟೇ
ಹ್ಞೂ
ಕೆ ಜಿ ಎಫ್ನಲ್ಲಿ ಅದೇನೋ ಡೈಲಾಗ್ ಇದೆಯಲ್ಲ, ನಾನು ಯಾವುದೋ ಹತ್ತು ಜನ ಹೊಡೆದು ಬಂದು ಡಾನ್ ಆದನಲ್ಲ, ಹೊಡೆದು ಹತ್ತು ಜನ ಡಾನ್.
ಹ್ಞೂ
ಸೊ ಈ ಹತ್ತು ಜನ ಡಾನ್ ಹೊಡೆದು ಬಂದು, ಅಂದರೆ ಹೊಡೆದು ಬಂದು ಡಾನ್ ಆದವನಿಗೆ ಒಂದೇ ಸಲ ಫಿನಿಶ್ ಮಾಡೋದು. ಸೊ ಅಷ್ಟು ಕ್ರೆಡಿಟ್ ಹೋಗ್ಬಿಡ್ತಲ್ಲಿ.
ಫಿನಿಶ್ ಮಾಡ್ತಾರೆ ಅಂತ.
Correct.
ಅದು
The power of woman,
power of woman ಮತ್ತು ಲವ್ವು, ಅದಕ್ಕಿರೋ Power.
power of love.
ಹ್ಞೂ
ನಿಜ ನಿಜ.
ಸರ್, ಇಷ್ಟು ದಿನ ಕೃಷ್ಣ ನಿಮ್ಮ ಹಿಂದೆ ಇದ್ದ, ಈಗ ರಾಧೆ ಇದ್ದಾಳೆ ಅಂತ ಅನಿಸ್ತಾ ಇದೆ. ಕೃಷ್ಣ ಕೃಷ್ಣ ಅಂತ ಅಂತ ಇದ್ರು, ಈಗ ಟೈಟ್ಲಲ್ಲೇ ರಾಧೆ radheya ಆ ಥರ ಬಂದಿದೆ.
ನಿಮ್ಗೆ ಅನಿಸ್ತಾ ಇದೆ ಅನ್ಕೊಳ್ಳಿ. ಹೌದು, ಬಂದಿದೆ.
ಹೌದು ಬಂದಿದೆ.
ಸರಿ ಸರ್, ಆಯ್ತು ಬಿಡಿ.
ಅಲ್ಲ, ಅವರೇ ಹೇಳಿದ್ರು ಅನ್ನಿಸ್ತಾ ಇದೆ, ಕರೆಕ್ಟ್ ಅನ್ನಿಸ್ತಾ ಇದೆ.
ಅದೇ ಸರ್, ಇವಾಗ ನಾನು ಅದರ ಅರ್ಥ ಕರ್ಣ ಅಂತ ಬರುತ್ತಲ್ವಾ, ಸೊ ಕತೆಗೂ ಅವನು ಕ್ರಿಮಿನಲ್ ಆ್ಯಕ್ಟಿವಿಟಿ ಎಲ್ಲ ಮಾಡ್ತಾ ಇರ್ತಾನೆ.
ಹಾಂ,
ಸೊ ಕರ್ಣ ಅಂತ ಅರ್ಥ ಬಂದಿರೋದಕ್ಕೆ ಒಂದು ಏನು ತ್ಯಾಗಕ್ಕೋಸ್ಕರ ಮಾಡ್ತಾ ಇರ್ತಾನೆ, ಬೇರೆ ಇನ್ನೊಂದಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅಂತ ಅಲ್ಲೇ ಇದೆ. ಸೊ ಆ ಥರದ್ದು ಇರುತ್ತಾ ಅಥವಾ ಕರ್ಣನಿಗೂ ಇವನಿಗೂ ಏನು ಸಿಮಿಲಾರಿಟಿ, ಯಾಕೆ ಅಷ್ಟು ಆ ಥರದ್ದೊಂದು ಟೈಟ್ಲು?
ತ್ಯಾಗ, ತ್ಯಾಗಮಯಿ, ತ್ಯಾಗಮಯಿ ತನ್ನ ಲೈಫಲ್ಲಿ ಆದಂಥ ಅನುಭವಗಳು, ತನ್ನಲ್ಲಿ ಸಾಮರ್ಥ್ಯ ಇದ್ರೂ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಂಥ ಸಾಮರ್ಥ್ಯ, ಅಸ್ತ್ರ ಎಲ್ಲ ಇದ್ರೂ ರಕ್ಷಣೆ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ತನ್ನ ಸಾವು ಇಲ್ಲಿ ಎದುರುಗಡೆ ಅವನ ಎದುರು ಬರ್ತಾ ಇದೆ ಅಂತ ಗೊತ್ತಿದ್ರೂ ಸಾವನ್ನು ಸ್ವೀಕರಿಸುವಂಥ ಅಷ್ಟು ದೊಡ್ಡ ತ್ಯಾಗಮಯಿ.
ಹ್ಞೂ
ಅಲ್ಲೂ ಕರ್ಣ ತನ್ನ ಹೆತ್ತ ತಾಯಿ ಜೊತೆ ಬೆಳೆಯುವಂಥ ಅವಕಾಶ ಸಿಗಲ್ಲ, ಇಲ್ಲೂ ಕೂಡ ಅಷ್ಟೇ, ಬೇರೆಯವ್ರಿಗೋಸ್ಕರ ಬದುಕ್ತಾ ಹೋಗ್ತಾನೆ. ಸೊ ಆ ಥರದ್ದು ತುಂಬ ಹೋಲಿಕೆಗಳಿದೆ. ಆ ಗುಣಗಳೇನಿದೆಯಲ್ಲ ಆ ಕರ್ಣನಿಗೂ ಇವನಿಗೂ ಆ ಗುಣಗಳಲ್ಲಿ, ಆ ಸ್ವಭಾವದಲ್ಲಿ ಬಹಳಷ್ಟು ಹೋಲಿಕೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿನೇ radheya ಅಂತ ಇದೆ.
ಹ್ಞೂ ಅದೇ ಈಗ ಆ ಚೇಂಜ್ ಓವರು ಕೃಷ್ಣಲೀಲಾ ಕೃಷ್ಣ ಆ ಚೇಂಜ್ ಓವರ್ ಇಲ್ಲಿ ಫುಲ್ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ನಲ್ಲ, ಆ ಚೇಂಜ್ ಓವರ್ ಏನು ನೀವು ನನಗಿದು ಬೇಕು ಅಂತೇಳಿ ಚೂಸ್ ಮಾಡಿದ್ದ ಆ ಚೇಂಜ್ ಓವರ್ನ? ಈ ಥರನೂ ನೋಡಲಿ ನನ್ನ ಆಡಿಯನ್ಸ್ನ.
ಇಲ್ಲ, ಬೇಕು ಅಂತ ಆಸೆ ಇತ್ತು.
ಹ್ಞೂ ಹ್ಞೂ
ಅದು ಅವ್ರು ಹೇಳ್ತಾರಲ್ಲ, ಅಂದರೆ ನೀವು ಕನಸು ಕಾಣಬೇಕು, ಏನಾದರೂ ಬೇಕನ್ನೋದು ಆ ಬಯಕೆ ಬಹಳ ಪ್ರಾಮಾಣಿಕವಾಗಿದ್ದಾಗ ಒಂದಲ್ಲ ಒಂದಿನ ದೇವರ ಆಸೆನ ನೆರವೇರಿಸ್ತಾನೆ, ಕಲ್ಪಿಸ್ಕೊಡ್ತಾನೆ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಈ ಥರದ್ದು ಪರ್ಫಾರ್ಮೆನ್ಸ್ ಮಾಡಬೇಕು, ಈ ಥರದ್ದು ಕ್ಯಾರೆಕ್ಟರ್ಸ್ಗಳು ಮಾಡ್ಬೇಕು ಅನ್ನೋದು ಒಂದು ಆಸೆ, ಆ ಒಂದು ತವಕ ಬಯಕೆ ಏನಿತ್ತಲ್ಲ ಅದು ಬಂದಿರತಕ್ಕಂಥ ತಾನಾಗಿನೇ ಅದೃಷ್ಟ ನಂದು ಅಷ್ಟೇ.
ಹ್ಞೂ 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 ಮೇಡಮ್, ಇದರಲ್ಲಿ ಗೊತ್ತಾಗ್ತಾ ಇದೆ ಅಂದರೆ ಮೇಲ್ನೋಟಕ್ಕೆ ಏನೋ ಒಂದು ವಿಷಯನ ಸಮಾಜಕ್ಕೆ ಹೇಳ್ತಾ ಇದ್ದಾರೆ, ಏನೋ ಒಂದು ಸಂದೇಶ ಥರದ್ದು ಅಥವಾ ತುಂಬ ಬೇಕಾಗಿರೋ ಅಂಥದ್ದು ಏನೋ ಸಮಾಜದಲ್ಲಿ ನಡೀತಾ ಇರೋದನ್ನ ತೋರಿಸ್ತಾ ಇದ್ದಾನೆ ಅಂತ. ಏನು ಆ್ಯಕ್ಚುಲಿ ಅಂದರೆ ಏನಾದರೂ ಮೆಸೇಜ್ ಕೊಡ್ತಾ ಇದ್ದಾರಾ, ಏನು ಕೊಡಬೇಕಂತ ಇದ್ದಾರೆ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ?
ಸರ್, ಈ ಸಿನಿಮಾದಲ್ಲಿ ಅದೇ there is everything.
ಹ್ಞೂ
ಇವಾಗ ಮೆಸೇಜ್ what the killing, ನನಗೆ ಅವ್ರು ಅವ್ರು ಆ್ಯಕ್ಚುಲಿ ಇನ್ನೊಂದು ಪೋರ್ಷನ್ ಗೊತ್ತಿಲ್ಲ, ಇವ್ರು ಇವ್ರು ಇನ್ನೊಂದು ಅದು ಕಿಲ್ಲಿಂಗ್ ಪೋರ್ಷನ್ ಏನಿದೆ.
ಅಲ್ಲ, ಕೆಲವೊಂದು ಸಿನಿಮಾಗಳಲ್ಲಿ ಡೈರೆಕ್ಟ್ ಮೆಸೇಜ್ ಹೇಳೋಕೋದ್ರೆ ಫಿಲಾಸಫಿ ಆಗ್ಬಿಡುತ್ತೆ, ಬೋಧನೆ ಮಾಡೋ ಥರಂಗೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಸಿನಿಮಾದ ಮ್ಯಾಜಿಕ್ಸ್ ಹಂಗೆ ಇರುತ್ತೆ, ನಿಮಗೆ ಅದರ ಅರ್ಥ ನಿಮಗೆ ಯಾವತ್ತೋ ಒಂದಿನ ನಿಮ್ಮ ಜೀವನದಲ್ಲಿ ಆ ಸಂದರ್ಭ ಬಂದಾಗ ಗೊತ್ತಿಲ್ಲದೆ ಸಬ್ಕಾನ್ಷಿಯಸ್ಲಿ ನಿಮ್ಗೆ ರಿಕಾಲ್ ಆಗುತ್ತೆ, ಅರೆ ಕರೆಕ್ಟ್ ಅದರಲ್ಲಿ ಇತ್ತಲ್ಲ, ಅದು ಮಾಡಿದ್ದು ಸರಿ ಇತ್ತ, ನನಗೂ ಇವಾಗ ಹಿಂಗೆ ಆಗ್ತದೆ, ನಾನು ಏನು ಮಾಡಬೇಕು ಅನ್ನೋದು ಆ ರಿಲೇಟಿವಿಟಿ ಬಂದಾಗ ನಿಮ್ಗೆ ಅದು ಮಾರಲ್ ಅರ್ಥ ಆಗುತ್ತೆ.
ಹ್ಞೂ
ಸೊ ಅದು ಅಂಡರ್ ಕರೆಂಟಲ್ಲಿ ಟ್ರಾವೆಲ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರದ್ದು ಒಂದು ಎಕ್ಸಾಂಪಲ್ ಸಿನಿಮಾ radheya.
ಹ್ಞೂ
ಡೈರೆಕ್ಟಾಗಿ ನಾವೇನು ಬೋಧನೆ ಮಾಡ್ತಾ ಇಲ್ಲ, ಫಿಲಾಸಫಿ ಪಾಠ ಹೇಳ್ತಾ ಇಲ್ಲ.
ಬಟ್ ಎಂಟರ್ಟೈನ್ಮೆಂಟ್ ಅನ್ನೋದು ಇದೆ sir, for sure.
ಹ್ಞೂ ಹ್ಞೂ
You know there is everything, fights, thrill ಇದೆ, ಲವ್ ಸ್ಟೋರಿ ಇದೆ. So there is everything. Entertainment is for sure full ಸಿನಿಮಾದಲ್ಲಿ.
ಹ್ಞೂ ಸರ್, ಇದರಲ್ಲಿ ಒಂದು ಡೈಲಾಗ್ ಬರುತ್ತಲ್ಲ, ನೀನು ದೆವ್ವನು ಮತ್ತು ದೇವರನ್ನು ಇಬ್ಬರು ಒಟ್ಟಿಗೆ ನೋಡಿದೀಯ ಅಂತ. ಒಂಥರ ದೆವ್ವ ಬಂದಾಗ ದೆವ್ವ ಬಂದಾಗ ಒಂದು ಪವರ್ ಅಥವಾ ದೇವ್ರು ಬಂದಾಗ ಮೈ ಮೇಲೆ ಒಂದು ಪವರ್ ಇರುತ್ತೆ. ಆ ಪವರ್ ನಿಮ್ಮಲ್ಲಿ ಆ್ಯಕ್ಟಿಂಗಲ್ಲಿ ಕಾಣಿಸ್ತಾ ಇದೆ.
Thank you.
<laughs> ಕೆಲವೊಂದು ಸೀನ್ಸಲ್ಲಿ Especially ಆ ಬಿರಿಯಾನಿ ತಿನ್ನೋ ಸೀನ್ಸು ಅದೆಲ್ಲ ಆಗಿರ್ಬೋದು.
Actually a very good compliment.
So as a actor
ಇಲ್ಲ, all thanks to director. ಒಬ್ಬ ಆ್ಯಕ್ಟರ್ ಅಂದರೆ radheya cinema ಆಗದೇ ಇದ್ರೂ ನನ್ನಲ್ಲಿ ಆ್ಯಕ್ಟರ್ ಇರ್ತಾ ಇದ್ದ, ಆಗಿದ್ದಕ್ಕೆ ಆ್ಯಕ್ಟರ್ ಹೊರಗಡೆ ಬಂದ.
ಹ್ಞೂ
ಸೊ ಯಾರಿಂದ ಹೊರಗಡೆ ಬಂದ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ.
ಹ್ಞೂ ಹ್ಞೂ
ಯಾರೋ ಅಂದರೆ ಏನು ಕವಿ ರವಿ ಕಾಣದೇ ಇರೋದನ್ನ ಕವಿ ಕಂಡ ಅಂತಂತಾರಲ್ಲ, ಹಾಗೆ ಎಷ್ಟೊಂದು ಜನ ಡೈರೆಕ್ಟರ್ಸ್, ಎಷ್ಟೊಂದು ಜನ ರೈಟರ್ಸ್ ಕಾಣದೇ ಇರೋದನ್ನ ವೇದ್ ಗುರು ಅವ್ರು ಕಂಡ್ರು, ಹಾಗಾಗಿ ಆ್ಯಕ್ಟರ್ ಹೊರಗಡೆ ಬಂದ.
ಹ್ಞೂ ಹ್ಞೂ
ಸೊ ನಾನು ಮಾಡಿದೆ ಅನ್ನೋದಕ್ಕಿಂತ ಯಾರು ಕಂಡ್ರಲ್ಲ ಅವರಿಗೆ ಕ್ರೆಡಿಟ್ಸ್ ಕೊಡೋಣ.
ಹ್ಞೂ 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 ಮೇಡಮ್, ನೀವು ಅದೇ ಕನ್ನಡದಲ್ಲಿ ಈಗ ಆಫರ್ಸು ಅದು ಇದು ಎಲ್ಲ ಬರುತ್ತಲ್ವಾ, ಸೆಲೆಕ್ಟಿವ್ ಆಗಿ ಚೂಸ್ ಮಾಡ್ತಾ ಇದ್ದೀರಾ ಅಥವಾ ಇದನ್ನ ಆ್ಯಕ್ಚುಲಿ ಚೂಸ್ ಮಾಡಿದ್ಕೆ ಏನು ರೀಸನು? ತುಂಬ ದಿನ ಆದಮೇಲೆ ಕನ್ನಡ ಸಿನಿಮಾ ಬರ್ತಾ ಇದೆ ಅಂತ ಚೂಸ್ ಮಾಡಿದ್ದ ಹಿಂಗೆ ಆ್ಯಕ್ಚುಲಿ?
ನಾನು ಒಂದು ನಿಜ ಹೇಳ್ತೀನಿ ನಿಮ್ಮ ಚಾನಲಲ್ಲಿ, ನನಗೆ ಯಾವುದೇ ಅಲ್ಲ ಅಲ್ಲ ಈ ಈ ಕ್ವೆಶನೇ
ಹ್ಞೂ ಹ್ಞೂ ಬೇರೆ ಚಾನಲೆಲ್ಲ ಸುಳ್ಳು ಹೇಳಿದ್ರಾ?
ಒಂದು ಒಂದು
ಕೇಳಿಲ್ವಲ್ಲ.
ಹೌದಾ?
ನಿಜ ಹೇಳ್ತೀನಿ ಅಂತ ಅಂದರೆ ಎಷ್ಟೋ ನಿಜ ಹೇಳಿರ್ತೀನಿ, ಅದ್ರಲ್ಲಿ ಒಂದು ನಿಜ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ.
ಇಲ್ಲ, ನೀವು ಯಾರೂ ಕೇಳಿರಲಿಲ್ಲ ಅದಕ್ಕೆ ಹೇಳಿದೆ. But I have not rejected any Kannada script.
ಹಾಂ ಹ್ಞೂ
ನನಗೆ ಬಂದಿರೋದು ನಾಲ್ಕಿದ್ರೆ ಅದು ನಾಲ್ಕು ಮಾಡಿದ್ದೀನಿ ನಾನು. ಯಾಕೆ ಬಂದಿಲ್ಲ ಯಾ ಅಂದರೆ ನನಗೆ ಗೊತ್ತಿಲ್ಲ ಅದು ಯಾಕೆ ಅಂತ. ಮೇ ಬಿ ನಾನು ಅದೇ ಶುರು ಮಾಡಿದ್ದಲ್ಲಿ ಅದರಿಂದ ನನ್ನ ಇವ್ರನ್ನೊಳೆ ಅಲ್ಲ ಅಂತ ಅಂದ್ಕೊಂಡಿದ್ರು ಏನೋ ಬಹುಶಃ, ಅದು ಇರ್ಬೋದು.
ಹ್ಞೂ
ಅದೊಂದು ಮೋಸ್ಟ್ಲಿ ಇವಳು ಹೈದ್ರಾಬಾದವಳು ಆ ಥರ ಆ ಥರದ್ದು ಏನಾದರೂ ಅಂದ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದು ಟೈಮ್ ಬರ್ಬೇಕಂತಾರಲ್ಲ, ಈಗ ಟೈಮ್ ಬಂದಿದೆ ನೋಡಿ.
ಅದೇ ನನಗೆ ಅದಕ್ಕೆ ನಿಜವಾಗ್ಲೂ ಉತ್ತರನೇ ಇಲ್ಲ.
ಏನು ಮೇಡಮ್ ನೀವು ಎಲ್ಲಿ ಯಾವ ಇಂಟರ್ವ್ಯೂ ಹೋದ್ರೂ ನೀವೇ ಇರ್ತೀರಲ್ಲ ಅಂತ ಕೇಳ್ತೀರಾ ನೆಕ್ಸ್ಟ್.
ಹಾಂ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅದನ್ನು ಕೇಳೋಕ್ಕೆ. ಬಟ್ ಯಾ ಅದೇ ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ. ಬಟ್ ಈ ಸ್ಕ್ರಿಪ್ಟ್ ಸಿಕ್ಕಿರೋದು ನಿಜವಾಗ್ಲೂ ಅದೃಷ್ಟ. ಯಾಕಂದರೆ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ಗೆ ಸ್ಕೋಪ್ ಇರೋಂಥ ಕ್ಯಾರೆಕ್ಟರು ಕೊಟ್ಟು ತಿರ್ಗಾ ಇಲ್ಲಿ ಒಂದು ನನ್ನ ತಿರ್ಗಾ ಒಂದು ಸಲ ಪ್ರೂವ್ ಮಾಡ್ಕೊಳ್ಳೋಂಥ ಒಂದು ಅವಶ್ಯಕತೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೆ ವೇದ್ ಗುರು ಅವ್ರಿಗೆ I am always thankful ಯಾವಾಗಲೂ.
ಸರ್, ಅದೇ ಇವಾಗ ಆಫ್ಟರ್ ಯುದ್ಧಕಾಂಡ ನಿಮ್ಮ ಸಿನಿಮಾ ಸೆಲೆಕ್ಷನ್ಗಳು ಏನಾದ್ರು ಚೇಂಜ್ ಆಗಿದೆಯಾ ಅಥವಾ ಹೆಂಗಾಗಿದೆ ಆ್ಯಕ್ಚುಲಿ?
ಯುದ್ಧಕಾಂಡ ಆದಮೇಲೆ ಅಫಿಷಿಯಲಿ ಯಾವ ಸಿನಿಮಾನೂ ಸೈನ್ ಮಾಡಿಲ್ಲ ಇಲ್ಲಿವರೆಗೂ ನಾನು.
ಹ್ಞೂ
ಇದೆಲ್ಲ ಆಗಲೇ ಅಂದರೆ ಜೊತೆ ಜೊತೆಯಲ್ಲೇ ನಡೀತಿರ್ತಕ್ಕಂಥ ಪ್ರಾಜೆಕ್ಟ್ಸ್ಗಳು. ಜನರಿಗೆ ಹೊಸದು ಅಂದರೆ ಬೆ ಇವನೇನು ಸಡನ್ನಾಗಿ ಇದಾದ್ಮೇಲೆ ಇದಾದ್ಮೇಲೆ ಹಿಂಗೆ ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡ ಅಂತಂತಾರೆ.
ಹ್ಞೂ ಹ್ಞೂ
ಬಟ್ ಏನಂತಾರೆ, ಅದು ನನ್ನ ಅದೃಷ್ಟ, ಒಟ್ಟಿಗೆ ಆ ಥರ ಶೇಡ್ಸ್ಗಳೆಲ್ಲ ಒಟ್ಟಿಗೆ ಕೂಡಿ ಬಂದವು.
ಹ್ಞೂ ಹ್ಞೂ
ನನಗೊಂದು ವಿಷನ್ ಅನ್ನೋದು ಕಾಣಿಸ್ತಾ ಇತ್ತು, ಓಕೆ ಈ ಸಿನಿಮಾ ಆದ್ಮೇಲೆ ಈ ಸಿನಿಮಾ ಆದ್ಮೇಲೆ ಹಿಂಗೆ ಬಂದರೆ ಚೇಂಜ್ ಓವರ್ಸ್ ಇರುತ್ತೆ ಅಂತ. It's just program, ಅಂದರೆ ಮುಂಚೆನೇ ಕಮಿಟ್ ಆಗಿರೋ ಸಿನಿಮಾಗಳು ಪ್ರೋಗ್ರಾಮ್ ಆಗಿರೋದು ಅಷ್ಟು ಬಿಟ್ಟರೆ ಯುದ್ಧಕಾಂಡ ಆದಮೇಲೆ ಅಫಿಷಿಯಲಿ ನಾನು ಇಲ್ಲಿವರೆಗೆ ಯಾವ ಸಿನಿಮಾ ಸೈನ್ ಮಾಡಿಲ್ಲ.
ಹ್ಞೂ ಹ್ಞೂ ಎಷ್ಟು ಕತೆಗಳೆಲ್ಲ ಕೇಳಿದ್ದೀರಾ ಸರ್ ಇಲ್ಲಿವರೆಗೂ ಆಫ್ಟರ್ ಯುದ್ಧಕಾಂಡ?
ಕಥೆ ಸುಮಾರು ಕೇಳಿದ್ದೀನಿ, ಕೇಳ್ತಾನೆ ಇರ್ತೀನಿ.
ಹ್ಞೂ
ನಾನು ಸಹಜವಾಗಿ ಯಾರಿಗೂ ಇಲ್ಲ ಅನ್ನಲ್ಲ, ಅದು ಎಷ್ಟೇ ಹೊಸೊಬ್ಬರಾಗಿರಲಿ ಯಾರೇ ಆಗಿರಲಿ, ಬಿಡುವು ಮಾಡ್ಕೊಂಡು ಒಂದ್ಸಲ ಕಥೆ ಕೇಳ್ತೀನಿ.
ಹ್ಞೂ
ಅದರಲ್ಲಿ ಒಂದೆರಡು ಶಾರ್ಟ್ ಲಿಸ್ಟ್ ಮಾಡಿ ಓಕೆನೂ ಆಗಿಟ್ಟಿರೋದಿದೆ. ಅದೇ ನನ್ನ ಕಾಲಿನ ಸರ್ಜರಿ ಮತ್ತು ಸುಮಾರು ವಿಚಾರಗಳು, ಎಷ್ಟೊಂದು ಸಿನಿಮಾ ರಿಲೀಸು, ಅದ್ರ ಪ್ರಮೋಷನ್ಸ್. ಆಮೇಲೆ ನಾನು ಒಪ್ಕೊ ಅಂದರೆ ಶಾರ್ಟ್ ಲಿಸ್ಟ್ ಮಾಡಿಟ್ಟಿರ್ತಕ್ಕಂಥ ಸಿನಿಮಾಗಳು ಹೆಂಗಿದೆ ಅಂದರೆ ಟೈಮ್ ಕೇಳುತ್ತೆ. ಅದಕ್ಕೆ ಅಂತಲೇ ನಾನು ನನ್ನ ಕಾ ಟೈಮನ್ನು ಮುಡಿಪಾಗಿ ಇಡಬೇಕಾಗತ್ತೆ.
ಹ್ಞೂ
ಸೊ ಆ ಟೈಮಲ್ಲಿ ಬ್ರೇಕ್ ತೊಗೊಂಡು ಪ್ರಮೋಷನ್ಸ್ ಮಾಡ್ಕೊಂಡು ಬರ್ತೀನಿ ಅಥವಾ ಸರ್ಜರಿ ಮಾಡ್ಕೊಂಡು ಬರ್ತೀನಿ. ನಾನು ಬೇಡ ಅಂದ್ಬಿಟ್ಟು ಅಫಿಷಿಯಲಿ ಮುಂದುವರೆದಿಲ್ಲ ಅಷ್ಟೆ.
ಹ್ಞೂ ಅದೇ ಇವಾಗ ಮತ್ತೆ ನಿಮ್ಮ ಡೈರೆಕ್ಷನ್ ಆ ಥರದ್ದು ಏನಾದರೂ ಆಗುತ್ತಾ ನೆಕ್ಸ್ಟು ಪ್ಲ್ಯಾನ್ಗಳು?
ಖಂಡಿತ ಇದೆ, ಅದು ಬರೆದಿಟ್ಟಿದ್ದೀನಿ, ಎರಡು ಎರಡು ಡ್ರಾಫ್ಟ್ಸ್ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ನಿರ್ಮಾಪಕರಿದ್ದರೆ ದಯವಿಟ್ಟು ಕೊಡಿ.
ಹ್ಞೂ
ಯಾಕಂದರೆ ಯುದ್ಧಕಾಂಡ ಸಿನಿಮಾ ನಾನು ನಿರ್ಮಾಣ ಮಾಡಿದೆ.
ಹ್ಞೂ
ಒಟ್ಟೊಟ್ಟಿಗೆ ಎಲ್ಲನೂ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟದ ಕೆಲಸ ಅದು.
It's difficult.
ಹ್ಞೂ ಹ್ಞೂ
ಅಂದರೆ ನಾ ಈಗ ಡೈರೆಕ್ಷನ್ ಮಾಡಿಕೊಂಡು ಆ್ಯಕ್ಟ್ ಮಾಡ್ಕೊಂಡು ಪ್ರೊಡಕ್ಷನ್ ಮಾಡೋ ಕೆಪಾಸಿಟಿಯಲ್ಲಿ, ಅಂದರೆ ಆ ಸ್ಟೇಟ್ ಆಫ್ ಮೈಂಡಲ್ಲಿ ಖಂಡಿತ ನಾನಿಲ್ಲ ಅಷ್ಟೊಂದು ಪೇಷನ್ಸ್, because ಅದಕ್ಕೆ ಬಜೆಟು ಸಾಕಷ್ಟು ರಿಕ್ವೈರ್ಮೆಂಟ್ ಬೇಕಾಗ್ತಾ ಇದೆ.
ಹ್ಞೂ ಹ್ಞೂ
ಸೊ ನಿಮ್ಮ ಚಾನಲ್ ಮುಖಾಂತರ ಯಾರಾದರೂ ಪ್ರೊಡ್ಯೂಸ್ ಮಾಡಬೇಕು ಅಥವಾ ನೀವೇ ದೊಡ್ಡ ಮನ್ಸು ಮಾಡಿ ಪ್ರೊಡ್ಯೂಸ್ ಮಾಡೋಕೆ ಬಂದರೆ
ಹ್ಞೂ ಬೇಡ ಸರ್ ಸದ್ಯಕ್ಕೆ.
ಹೌದು, ನಾನಲ್ಲಿ ಇಂಟರ್ವ್ಯೂವರ್ ಆಗ್ತೀನಿ ಅವಾಗ.
ನೋಡಿ, ನೀವು ಪ್ರೊಡ್ಯೂಸರ್ ಸ್ಥಾನದಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಮಾಡ್ತೀರಾ.
ಹೇಳಿ ಹೆಂಗ್ ಅನ್ಸ್ತಿದೆ ನಿಮಗೆ ಪ್ರೊಡ್ಯೂಸ್ ಮಾಡಿ, ಬಜೆಟ್ ಎಷ್ಟಾಯಿತು, ನಾನು ಕೂತ್ಕೊಂಡು ಕೇಳ್ತೀನಿ.
ಏನೋ ನೀವು ಹೇಳ್ತಾ ಇದ್ದೀರಾ, ಆ ಥರ ಆಗಲಿ ಬಿಡಿ.
ಆಗಲಿ.
ನೀವು ಅವತ್ತು ಗಿಮಿಕ್ಸ್ ಮಾಡ್ಕೊಂಡು ಇಷ್ಟಕ್ಕೆ ಆಡಿಯೋ ಸೇಲ್ ಆಯ್ತು, ಇಷ್ಟಕ್ಕೆ ಹೇಳ್ಬೋದಾ ನೋಡಿ, ಒಳ್ಳೆ ಅವಕಾಶ.
ಮೇಡಮ್, ಈಗ ನೀವು ಯಾವುದೇ ಸಿನಿಮಾ ಮಾಡಿದ್ರು ಆ ಪೇರಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ, ಜೋಡಿ ತುಂಬ ಚೆನ್ನಾಗಿ ಕಾಣುತ್ತೆ ನೀವು ಯಾವುದೇ ಹೀರೋಗಳ ಜೊತೆ ಮಾಡಿದ್ರು.
ಹ್ಞೂ
ಯಾಕೆ ಅಂತಂದರೆ ಆಫ್ ಸ್ಕ್ರೀನಲ್ಲೂ ನೀವು ಅಷ್ಟೇ ಚೆನ್ನಾಗಿರ್ತೀರ, ಅಷ್ಟೇ ಕ್ಲೋಸ್ ಆಗಿರ್ತೀರ.
ಓ thank you.
ಸೀರಿಯಸ್ ಆಗಿ ಹೇಳ್ತಿರೋದು.
Nice, very smooth.
ಅದಕ್ಕೆ ಸ್ಕ್ರೀನಲ್ಲೂ ತುಂಬ ಚೆನ್ನಾಗಿ ಕಾಣುತ್ತದು.
ಅಯ್ಯೋ thank you.
Actually Ajay sir ಜೊತೆ ಅಂದರೆ ಸ್ಟಾರ್ಟಿಂಗ್ ಮೀಟ್ ಮಾಡಿದಾಗಲಿ ಇದಾಗಲಿ ಆ ಜೆಲ್ ಆಗೋಕ್ಕೆ ಎಷ್ಟು ಟೈಮ್ ತಗೊಂತು, ಹೆಂಗಿತ್ತು?
ಅಯ್ಯೋ time I did not take much time sir.
ಇಲ್ಲ, ನಾವು ಮೀಟ್ ಆದಾಗಲೇ I think ಏನೋ ತುಂಬ ಹಳೆ ಫ್ರೆಂಡ್ಸ್ ಅನ್ನೋ ಥರನೇ ಹಂಗೆ ಮಾತಾಡೋಕೆ ಸ್ಟಾರ್ಟ್
ಹ್ಞೂ
ಹೌದು, ಆ್ಯಂಡ್ ನಾವು ಇನ್ನೊಂದು ಏನು ಗೊತ್ತಾ,
ಮಾಡಿದ್ವಿ ಅನ್ಸುತ್ತೆ.
ಹ್ಞೂ
ನಾವು ಅದು ಇದಕ್ಕಿಂತ ಮುಂಚೆ ಮೀಟ್ ಆಗೇ ಇಲ್ಲ. Where we have met before the film?
ಹಾಂ ಕರೆಕ್ಟ್, ಇಲ್ಲ ಇಲ್ಲ ಹಾಂ ಇಲ್ಲ ಇಲ್ಲ ಮೀಟ್ ಆಗಿಲ್ಲ,
ಇದೇ ಸಿನಿಮಾಗಳು.
ಈ ಫಿಲ್ಮ್ ಫಿಲ್ಮ್ ಶೂಟಿಂಗ್ ಮುಂಚೆ ನಾವು ಯಾವ ಜನರಲಿ ಒಂದು ಇವೆಂಟಲ್ಲಿ ಎಲ್ಲ ಸಿಗಕ್ ಮೀಟ್ ಆಗಕ್ಕೆ ಸಿಗುತ್ತೆ,
ಇಲ್ಲ ಎಲ್ಲೂ ಸಿಕ್ಕಿಲ್ಲ, ಎಲ್ಲೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೂ ಇರಲಿಲ್ಲ. ನಾವು ಫಸ್ಟ್ ಮೀಟ್ ಆಗಿರೋದೇ Radheya ಸೆಟ್ಟಲ್ಲಿ. ಅಜಯ್ ಸರ್ನ ನಾನು ಹಿಂಗೆ ನೋಡಿರೋದೇ radheya ಸೆಟ್ಟಲ್ಲಿ. So from there it did not take time ನಿಜವಾಗ್ಲೂ. ಜನರಲಿ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಟೈಮೇ ತಗೊಳ್ಳಲ್ಲ.
ಹೌದು.
We we sat, we spoke, and ಅವ್ರಿಗೂ ಸಿನಿಮಾ ಬಗ್ಗೆ ತುಂಬ ನಾಲೆಜ್ ಇದ್ದಿದ್ದರಿಂದ ಇದಾದಮೇಲೆ ಕೂತ್ಕೊಂಡು, ಶಾಟ್ ಆದಮೇಲೆ ಕೂತ್ಕೊಂಡು ಮಾತಾಡ್ಕೊಂಡಿರ್ತಿದ್ವಿ.
ಹ್ಞೂ
ಮತ್ತು ಅವರು ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದ್ರು ನನಗೆ. The very senior actor, so ನಮಗೆ ಆ ಒಂದು ಕಂಫರ್ಟ್ ಝೋನ್,
ಹ್ಞೂ
ಅಲ್ಲ, ಆಮೇಲೆ ಇವರು ರೇರೆಸ್ಟ್ ಆಫ್ it's kind.
ಸಾರಿ,
ಅಂದರೆ ಇವರಿಗೆ ಟೆಕ್ನಿಕಲಿ, ಕ ಸಿನಿಮಾ ಕಮರ್ಷಿಯಲಿ, ಬಿಸ್ನೆಸ್ ಫ್ಯಾಕ್ಟರ್ಸ್ ಎಲ್ಲ ಎಲ್ಲ ಏನು ಪ್ಯಾರಾಮೀಟರ್ಸ್ ಸಿನಿಮಾದ ಎಲ್ಲನೂ ಗೊತ್ತಿದೆ ಅವರಿಗೆ.
ಹ್ಞೂ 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 ಹ್ಞೂ
I think
ಇವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಅಂದ್ರೆ ಹೀರೋಯಿನ್ ಜೊತೆಗೆ ಮಾತಾಡ್ತಾ ಇದೀನ, ಯಾವ್ದೋ ಟೆಕ್ನಿಷಿಯನ್ ಜೊತೆ ಮಾತಾಡ್ತಿದ್ದೀನ, ಪ್ರೊಡ್ಯೂಸರ್ ಜೊತೆಗೆ ಮಾತಾಡ್ತಿದ್ದೀನ, ಯಾರು ಇವ್ರು ಅನ್ನೋದೇ ಅಂದ್ರೆ ಅಷ್ಟು ಮೀನಿಂಗ್ಫುಲ್ ಥಾಟ್ಸ್ ಎಕ್ಸ್ಚೇಂಜ್ ಆಗ್ತಾ ಕನ್ವರ್ಸೇಷನ್.
ಕಾನ್ ಮತ್ತೆ ನಮ್ಮ ಕಾನ್ವರ್ಸೇಷನ್ನು ಹಂಗಿತ್ತು, nothing out of the box, but cinema cinema ಬಗ್ಗೆ.
ಹ್ಞೂ
ಆ್ಯಂಡ್ ನಂಗೆ ನಿಜವಾಗ್ಲೂ ಟೈಮ್ ತಗೊಳ್ಳಿಲ್ಲ ನಮಗೆ. It was very easy.
ಇವರು ಇನ್ ನಮ್ಮ ಯುದ್ಧಕಾಂಡ ಆ ಟೈಮಲ್ಲಿ ನಡೀತಾ ಇತ್ತಲ್ಲ, ಇವ್ರು ಎಷ್ಟೊಂದು ಪ್ರಮೋಷನಲ್ ಆಕ್ಟಿವಿಟೀಸ್ ಆಗಲಿ, ಯಾವ ಥರ ಮಾಡ್ಬೇಕು, ಏನೇನು ಮಾಡ್ಬೇಕು, ಬಜೆಟ್ ಹೆಂಗೆ ಉಳಿಸ್ಬೇಕು, ಆ ಥರದ್ದೆಲ್ಲ ಸಜೆಷನ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಓ
ಇನ್ಫ್ಯಾಕ್ಟ್ ಅದನ್ನ ಅಳವಡಿಸ್ಕೊಂಡಿದ್ದೀನಿ ನಾನು ಎಷ್ಟೊಂದು ಕಡೆ.
ಹ್ಞೂ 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 ಹ್ಞೂ
nice.
So I think ಒಂದು ಅದು ಫ್ಯಾಕ್ಟರ್. ಇನ್ನೊಂದು ಏನಂದರೆ it's difficult ಅಂದರೆ ಒಂದು ಆ ಒಂದು ಭಯ, ಫಸ್ಟ್ ಟೈಮ್ ಅವ್ರಿಗೆ ಮೀಟ್ ಆಗಿ, ಅಟ್ಲೀಸ್ಟ್ ಪ್ರೀವಿಯಸ್ ಎಲ್ಲಾದರೂ ಮೀಟ್ ಆಗಿದ್ದೀನಂದರೆ ಬೇರೆ, ಫಸ್ಟ್ ಟೈಮ್ ಇಲ್ಲೇ ಮೀಟ್ ಆಗ್ತಿರೋದು, ಸೀನಿಯರ್ ಹೆಂಗಿರ್ತಾರೆ, ಅಯ್ಯೋ ನನ್ನ ಆ ಒಂದು ಭಯ ಅಂತೂ ನಾನು ಇವತ್ತಂತಲ್ಲ, ಎನಿ ಸಿನಿಮಾ ನನಗೆ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡೋದಾದರೆ if it's a senior actor ಆ ಒಂದು ಭಯ ಇದ್ದೇ ಇರುತ್ತೆ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ನನಗೆ ಅದು ತುಂಬ ಕಂಫರ್ಟಬಲ್ ಮಾಡಿಸಿದ್ರು. He made me very comfortable.
ಹ್ಞೂ
I think that is how it worked. And ಆಮೇಲೆ it was very easy. ಇವರೇ ಎಲ್ಲ ಕ್ರೆಡಿಟ್ಸ್ ಇವ್ರಿಗೆ, ಮತ್ತು ನಮ್ಮ ಡೈರೆಕ್ಟರ್ ಕೂಡ ಅಷ್ಟೇ. ಆ ಸೆಟ್ನ ಅಷ್ಟು ಕಾಮಾಗಿಟ್ಟಿದ್ರು ನಮ್ಮ ಏಡೀಸು ಇವರು ಅವರು ವೆರಿ ವೆರಿ ಕಾಮ್ ಪೀಪಲ್. ಆ ಕಿರ್ಚಾಟ ಇದು ಅದು ಕೋಪ ಬರೋದು ಅದು ಅಮ್ಮ ನಮ್ಮ ಡೈರೆಕ್ಟರ್ಗೆ ಕೋಪ ಬರೋದು ನೋಡೇ ಇಲ್ಲ ನಾವು ಇಷ್ಟು ದಿನ ಸೆಟ್ಟಲ್ಲಿ, ನೋಡೇ ಇಲ್ಲ. ಅಷ್ಟು ಕಾಮಾಗಿರ್ತಿದ್ದು. ತುಂಬ ಬ್ಯೂಟಿಫುಲಿ we finish the film.
ಅವ್ರ ಕೋಪನೆಲ್ಲ ಕ್ಯಾರೆಕ್ಟರ್ ಮೇಲೆ ಹಾಕ್ಬಿಟ್ಟಿದ್ದಾರೆ ಅವರು.
ಆ
ಕರೆಕ್ಟ್
ಕೋಪನೆಲ್ಲ ಅವ್ರದೆಲ್ಲ ಕ್ಯಾರೆಕ್ಟರ್
ಇವ್ರ
ಕ್ಯಾರೆಕ್ಟರ್ ಮೇಲೆ
ಮೇಲೆ ಹಾಕಿದ್ದಾರೆ.
ಮುಖಾಂತರ ಎಲ್ಲ ತೋರಿಸ್ಬಿಡಿ.
ಆ್ಯಕ್ಚುಲಿ ಹೌದು. But I think everything went on beautifully sir, from the beginning of the film till the end.
Correct.
ಅಲ್ಲ ಎಲ್ಲ of course ups and downs ಅವ್ರಿಗೆ ತುಂಬ ಫೇಸ್ ಮಾಡೋಕ್ಕೆ ಸಿಕ್ತು ನಮ್ಮ ಡೈರೆಕ್ಟರ್ಗೆ.
ಹ್ಞೂ
ಅದೂ with a smile he's carried it off.
hmm.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಕರ್ಣನ್ ಕ್ಯಾರೆಕ್ಟರ್ ಸ್ಯಾಕ್ರಿಫೈಸಸ್ ಮಾಡ್ತಾರೆ.
ಹೌದು.
ಸೂಪರ್ ಸೂಪರ್ ಮೇಡಮ್, ಇಷ್ಟೊತ್ತು ಮಾತಾಡಿದ್ದಕ್ಕೆ thank you. Twenty
Thank you.
O, ಮುಗಿದೋಯ್ತಾ?
ಫಸ್ಟ್ಗೆ
Yeah,
ಹಾಂ,
ಟ್ವೆಂಟಿ ಫಸ್ಟ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. All the best madam, all the best madam
Thank you, thank you,
thank you,
and all the best sir.
thank you,
ಒಳ್ಳೇದಾಗಲಿ ನಿಮಗೆ.
thank you,
thank you, thank you.
Thank you, thank you so much.
thank you.
thank you so much. He's got very good reach on his in his.
ಹಾಂ, ಅದೇ, I know, I know, I know.